Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಆರ್ಯಭಟನ ಆರ್ಯಭಟೀಯಂ. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ.
ಖಗೋಳಶಾಸ್ತ್ರದಲ್ಲಿ 5ನೇ ಶತಮಾನದಲ್ಲಿದ್ದ ಗಣಿತಜ್ಞ ಆರ್ಯಭಟನದು ಅಚ್ಚಳಿಯದ ಹೆಸರು. ಗುಪ್ತರ ರಾಜಧಾನಿಯಾದ ಪಾಟ್ನಾದ ಪಾಟಲಿಪುತ್ರ ಈತನ ಹುಟ್ಟೂರು. ನಳಂದ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದಿದ್ದು ಸೂರ್ಯ ಸಿದ್ಧಾಂತದಿಂದ ಈತ ಪ್ರಭಾವಿತನಾಗಿದ್ದನು. ಆರ್ಯಭಟನು ಬಿಹಾರದ ತಾರೇಗಣದಲ್ಲಿರುವ ಸೂರ್ಯ ದೇವಾಲಯದಲ್ಲಿ ವೀಕ್ಷಣಾಲಯವನ್ನು ಸ್ಥಾಪಿಸಿದನೆಂದು ಇತಿಹಾಸಕಾರರು ತಿಳಿಸುತ್ತಾರೆ. ಆರ್ಯಭಟನು ಕುಸುಮಾಪುರದಲ್ಲಿದ್ದ ತನ್ನ ಖಗೋಳ ವೀಕ್ಷಣಾಲಯದಲ್ಲಿ ಹೆಚ್ಚಿನ ಅಧ್ಯಯನವನ್ನು ಮಾಡಿದ್ದ. ಆತನು ರಚಿಸಿದ ಆರ್ಯಭಟೀಯಂ ಸಂಸ್ಕೃತ ಭಾಷೆಯಲ್ಲಿರುವ ಅತ್ಯುತ್ತಮ ಮತ್ತು ಆತನ ಉಳಿದಿರುವ ಒಂದೇ ಗ್ರಂಥವಾಗಿದೆ. ಆರ್ಯಭಟೀಯಂ ಗ್ರಂಥವನ್ನು 4 ವಿಭಾಗಗಳಲ್ಲಿ ವಿಂಗಡಿಸಬಹುದು. ಅವುಗಳೆಂದರೆ ದೀಪಿಕಾಪಾದಂ, ಗಣಿತಪದ, ಕಾಲಕ್ರಿಯಾಪದ ಮತ್ತು ಗೋಲಪದ. ದೀಪಿಕಾಪಾದವು ದಾಸಗೀತೆ ಅಥವಾ 10 ಚರಣಗಳು ಎಂಬ ಪರಿಚಯದೊಂದಿಗೆ ಬ್ರಹ್ಮನಿಗೆ ಗೌರವ ಸಲ್ಲಿಸುವ ಮೂಲಕ ಆರಂಭವಾಗುತ್ತದೆ. ಈ ಭಾಗದಲ್ಲಿ ಕಲ್ಪ, ಮನ್ವಂತರ, ಯುಗಗಳ ಸಮಯಗಳನ್ನು ವಿವರಿಸಲಾಗಿದೆ. ಸೂರ್ಯ ಸಿದ್ಧಾಂತದ ಕಾಲಗಣನೆಯ ವಿಧಾನಗಳನ್ನು ಬಳಸಿಕೊಂಡದ್ದು ಈ ಭಾಗವು ಖಗೋಳ ಸ್ಥಿರಾಂಕ ಪಟ್ಟಿಯನ್ನು ಒಳಗೊಂಡಿದೆ. ಗಣಿತ ಪದ ವಿಭಾಗದಲ್ಲಿ 33 ಶ್ಲೋಕ ಪದ್ಯಗಳಿವೆ. ಕ್ಷೇತ್ರ ವ್ಯವಹಾರ, ಅಂಕಗಣಿತ, ಜಾಮಿತಿಯ ಪ್ರಗತಿಗಳು, ಶಂಕು ಮತ್ತು ಛಾಯಾ, ಸರಳ ಚತುರ್ಭುಜ, ಏಕಕಾಲಿಕ ಮತ್ತು ಅನಿರ್ದಿಷ್ಟ ಸಮೀಕರಣಗಳು, ವರ್ಗ ಸಮೀಕರಣಗಳು, ಸಮತಲ ತ್ರಿಕೋನಮಿತಿ, ಮುಂದುವರಿದ ಭಿನ್ನರಾಶಿ, ಶಕ್ತಿ ಸರಣಿಗಳು, ಸೈನ್ ಕೋಷ್ಟಕ ಇತ್ಯಾದಿಗಳನ್ನು ಒಳಗೊಂಡಿದೆ. ಇದರಲ್ಲಿ ರೇಖಾಗಣಿತದ ಪೈ ಮೌಲ್ಯವನ್ನು ಕಾವ್ಯಾತ್ಮಕವಾಗಿ ನಿಖರವಾಗಿ ತಿಳಿಸಿದ್ದಾರೆ. 4ರಿಂದ 100 ಸೇರಿಸಿ, 8ರಿಂದ ಗುಣಿಸಿ, ನಂತರ 62,000 ಸೇರಿಸಿ ಫಲಿತಾಂಶವು 20,000 ವ್ಯಾಸದ ವೃತ್ತದ ಸುತ್ತಳತೆಗೆ ಸರಿಸುಮಾರಾಗಿದೆ. ಈ ನಿಯಮದ ಪ್ರಕಾರ ಸುತ್ತಳತೆಯ ಸಂಬಂಧ ವ್ಯಾಸವನ್ನು ನೀಡಲಾಗಿದ್ದು ಬೆಲೆಯು 3.1416 ಆಗಿರುತ್ತದೆ. ಇದು ಆಧುನಿಕ ಪೈ ಬೆಲೆಗೆ ಸಮನಾಗಿದೆ. ಕಾಲಕ್ರಿಯಾಪದದಲ್ಲಿ 25 ಶ್ಲೋಕಗಳಿವೆ. ತಿಥಿ, ವಾರ, ದಿನ, ತಿಂಗಳು, ವರ್ಷ ಮುಂತಾದ ಸಮಯದ ಬೇರೆ ಬೇರೆ ಘಟಕಗಳು, ಗ್ರಹಗಳ ಸ್ಥಾನ ಮತ್ತು ಚಲನೆಯನ್ನು ನಿರ್ಧರಿಸುವ ವಿಧಾನಗಳು, ಆಧುನಿಕ ಪ್ರಕಾರ ಅಧಿಕ ಮಾಸದ ಲೆಕ್ಕಾಚಾರ, ಪಂಚಾಂಗ ರಚನೆಯ ಲೆಕ್ಕಾಚಾರಗಳನ್ನು ಈ ಭಾಗವು ಹೊಂದಿದೆ. ಸೈಡ್ರಿಯಲ್ ವರ್ಷವನ್ನು 365 ದಿನ 6 ಗಂಟೆ 12 ನಿಮಿಷ 30 ಸೆಕೆಂಡ್ಗಳೆಂದು ನಿಖರವಾಗಿ ಪ್ರತಿಪಾದಿಸಲಾಗಿದೆ. ಸಮಯದ ಲೆಕ್ಕಾಚಾರವನ್ನು ಮಾಡಲು ಛಾಯಾಯಂತ್ರ, ಧನುರ್ಯಂತ್ರ, ಚಕ್ರಯಂತ್ರ, ಛತ್ರಯಂತ್ರವೆಂದು ಕರೆಯಲ್ಪಡುವ ಛತ್ರಿ ಆಕಾರದ ಸಾಧನ, ನೀರಿನ ಗಡಿಯಾರ ಮುಂತಾದವುಗಳನ್ನು ಬಳಸಲಾಗಿದೆ ಎಂದು ಆರ್ಯಭಟೀಯಂ ತಿಳಿಸುತ್ತದೆ.
ಗೋಲ ಪದವು 50 ಶ್ಲೋಕಗಳನ್ನು ಹೊಂದಿದೆ. ಆಕಾಶಗೋಳದ ಜ್ಯಾಮಿತಿ, ತ್ರಿಕೋನಮಿತಿಯ ಅಂಶಗಳು, ಕ್ರಾಂತಿವೃತ್ತದ ಲಕ್ಷಣಗಳು, ಆಕಾಶ ಸಮಭಾಜಕ, ದಿಗಂತದಲ್ಲಿ ರಾಶಿಚಕ್ರಗಳ ಚಿಹ್ನೆಗಳ ಏರಿಕೆ, ಹಗಲು ರಾತ್ರಿ ಉಂಟಾಗುವುದು, ಭೂಮಿಯ ತಿರುಗುವಿಕೆಯ ಬಗ್ಗೆ, ಗ್ರಹಗಳ ಗಣನೆಗೆ ಸಂಬಂಧಿಸಿದ ನಿಯಮಗಳು ಈ ಭಾಗದಲ್ಲಿದೆ. ಈ ಗ್ರಂಥವು ಸೌರವ್ಯೂಹದ ಭೂಕೇಂದ್ರಿತ ಮಾದರಿಯನ್ನು ಅನುಸರಿಸಿದ್ದು, ಸೂರ್ಯ ಮತ್ತು ಚಂದ್ರರು ಭೂಮಿಯ ಸುತ್ತ ಸುತ್ತುವ ಮಹಾಚಕ್ರಗಳಿಂದ ಒಯ್ಯಲ್ಪಡುತ್ತವೆ ಎನ್ನುತ್ತದೆ. ಗ್ರಹಗಳು ಸೂರ್ಯನ ಬೆಳಕಿನಿಂದ ಪ್ರಕಾಶಿಸುತ್ತವೆ ಎಂಬ ಸತ್ಯ ಅಂಶವನ್ನು ವಿವರಿಸಲಾಗಿದೆ. ಗ್ರಹಣಗಳ ಬಗ್ಗೆ ವಿವರಿಸುವಾಗ ರಾಹು ಮತ್ತು ಕೇತುಗಳನ್ನು ಚಂದ್ರನ ನೋಡುಗಳು ಎಂದು ಗುರುತಿಸಿದ್ದಾರೆ. ಭೂಮಿಯ ಮೇಲೆ ಬೀಳುವ ನೆರಳು ಮತ್ತು ಭೂಮಿಯ ನೆರಳಿನಿಂದಾಗಿ ಗ್ರಹಣಗಳು ಉಂಟಾಗುತ್ತವೆ. ಚಂದ್ರನು ಭೂಮಿಯ ನೆರಳಿನಲ್ಲಿ ಪ್ರವೇಶಿಸುವಾಗ ಚಂದ್ರಗ್ರಹಣ ಉಂಟಾಗುತ್ತದೆ ಎಂಬ ವಿವರಣೆಯೂ ಇದೆ. ಭಾರತ, ಇರಾನ್, ಅಫ್ಘಾನಿಸ್ತಾನದಂತಹ ಹಲವು ದೇಶಗಳು ಅನುಸರಿಸುವ ಕ್ಯಾಲೆಂಡರ್ಗಳಿಗೆ ಆರ್ಯಭಟೀಯಂನ ಸಿದ್ಧಾಂತಗಳೇ ಆಧಾರಗಳು ಎಂಬುದು ಈ ಗ್ರಂಥದ ಮಹತ್ವವನ್ನು ತಿಳಿಸಿಕೊಡುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಆರ್ಯಭಟನ ಆರ್ಯಭಟೀಯಂ. ಪ್ರಸ್ತುತಿ ರಾಮಕೃಷ್ಣ ಭಟ್ ಉಜಿರೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.